Audio Jungle. Audio Jungle.
ಜೈನ ಧರ್ಮೀಯರ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರದಿಂದ ಸೂಕ್ತ ಕ್ರಮ: ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಬೆಳಗಾವಿಯ ಬಸ್ತವಾಡ ಗ್ರಾಮದ ಜೈನ ಸಮಾವೇಶದಲ್ಲಿ ಅನೇಕರು ಭಾಗಿಯಾಗಿದ್ದರು. ಜೈನ ಧರ್ಮೀಯರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಬದ್ಧವಾಗಿದೆ. ಸರ್ವ ಧರ್ಮೀಯರನ್ನ ಒಟ್ಟಿಗೆ ಕೊಂಡೊಯ್ಯುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಬೆಳಗಾವಿಯ ಬಸ್ತವಾಡ ಗ್ರಾಮದಲ್ಲಿ ಕರ್ನಾಟಕ ಸಮಸ್ತ ಜೈನ ಸಮಾಜದ ವತಿಯಿಂದ ಡಿಸೆಂಬರ್ ಒಂಬತ್ತರಂದು ನಡೆದಂತ ಜೈನ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಭಾರತದ ಸಂವಿಧಾನ ತುಂಬಾ ಶ್ರೇಷ್ಠವಾದದ್ದು. ಇಲ್ಲಿ ಆಚಾರ ವಿಚಾರಗಳಿಗೆ ತುಂಬಾ ಸ್ವಾತಂತ್ರ್ಯವಿದೆ. ಅಲ್ಪಸಂಖ್ಯಾತ ಕೋಟಾದಲ್ಲಿ ಜೈನ ಧರ್ಮೀಯರಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಲಾಗುವುದು. ಜೈನ ಧರ್ಮದ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿದೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆ ನೀಡಿದರು. ಜೈನರ ಅಹಿಂಸಾ ಪರಮೋಧರ್ಮ ಎನ್ನುವುದು ಇತರ ಧರ್ಮದವರಿಗೂ ಮಾದರಿ. ಸಂಸ್ಕೃತಿಯಲ್ಲಿ ಶ್ರೇಷ್ಠ ಸಂಸ್ಕೃತಿ ಜೈನ ಧರ್ಮ ಸಂಸ್ಕೃತಿ. ಜೈನ ಧರ್ಮೀಯರು ಶಾಂತಿ ಪ್ರಿಯರು ಅಂತ ತಿಳಿಸಿದರು. ಈ ವೇಳೆ ಒಂದು ನೂರ ಎಂಟು ರಾಷ್ಟ್ರ ಸಂತ ಗುಣಧರ ನಂದಿ ಮಹಾರಾಜರು, ದೇವೇಂದ್ರ ಕೀರ್ತಿ ಭಟ್ಟಾರಕರು, ಭಟ್ಟಾಕಲಂಕ ಭಟ್ಟಾರಕರು, ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕರು, ಸ್ವಸ್ತಿ ಶ್ರೀ ಲಕ್ಷ್ಮೀ ಸೇನೆ ಚಾರುಕೀರ್ತಿ ಭಟ್ಟಾರಕರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ, ಡಿ ಕೆ ಸುಧಾಕರ್, ಡಿ ಸುಧಾಕರ್, ಶಾಸಕ ಮಹಂತ್ ಮಹಾಂತೇಶ ಕೌಜಲಗಿ, ಫಿರೋಜ್ ಸೇಠ, ವಿಧಾನ ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ಸೇರಿದಂತೆ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಕಾರ್ಯಕ್ರಮ ಪ್ರತಿಯೊಂದು ವಿಚಾರದಲ್ಲಿ ನಾನು ಇವತ್ತು ಭಾಗವಹಿಸಿದ್ದೇನೆ. ಗುರುಗಳು ಸುಮಾರು ದಿನದಿಂದ ನನ್ನ ಹತ್ರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡಬೇಕು, ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಪಂಚಕಲ್ಯಾಣ ಆದಮೇಲೆ ನಾವು ಮಾಡ್ತೀವಿ ಅಂತಂದಾಗ ಬಹಳ ಸಂತೋಷದಿಂದ ಆಗ್ಲಿ ಗುರುಗಳೇ, ತಾವು ಮಾಡಿ ಮಹಾರಾಜರೇ, ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ನಾನು ಅವರಿಗೆ ಭಾಷೆಯನ್ನ ಕೊಟ್ಟಿದ್ದೆ. ಅದೇ ರೀತಿ ಅಹಿಂಸಾ ಪರಮೋ ಧರ್ಮ, ಅಹಿಂಸೆಯೇ ಶ್ರೇಷ್ಠ. ಬೇರೆಯ ಈ ಒಂದು ಭೂಮಿಯ ಮೇಲೆ ಹುಟ್ಟಿರುವಂತ ಯಾವುದೇ ಜೀವರಾಶಿಗೆ ಏನು ಹಿಂಸೆಯನ್ನ ಕೊಡಬಾರ್ದು ಅನ್ನೋದೇ ನಮ್ಮ ಜೈನ ಧರ್ಮದ ಅಹಿಂಸಾ ಪರಮೋ ಧರ್ಮ, ಸರ್ವೋಚ್ಚ ವಿಚಾರ ಅಂತ ಹೇಳ್ತಾ ಇರ್ತೀನಿ. ಯಾವತ್ತಿದ್ರೂ ಕೂಡ ನಾನು ಹೇಳ್ತಾ ಇರ್ತೇನೆ, ಸಂಸ್ಕೃತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯನ್ನ ಹೊಂದಿದಂತ ಧರ್ಮ ಯಾವುದಾದ್ರೂ ಇದ್ರೆ ಅದು ಜೈನ ಧರ್ಮ ಅಂತ ಬಹಳ ಇದರಿಂದ ಹೇಳ್ತೀನಿ. ತಮ್ಮ ಏನು ಎಂಟು ಬೇಡಿಕೆಗಳನ್ನ ನಮ್ಮ ಉಪಮುಖ್ಯಮಂತ್ರಿಗಳ ಎದುರುಗಡೆ ಇಟ್ರಿ, ಇಡೀ ಸರ್ಕಾರ ನಿಮ್ಮ ಆಶೀರ್ವಾದವನ್ನ ಪಡಿಲಿಕ್ಕೆ, ತಮ್ಮ ಮಾರ್ಗದರ್ಶನವನ್ನ ಪಡಿಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ.
ಜಾಸ್ತಿ ಮಾತಾಡೋದು ಬೇಡ. ನಿಮ್ಮ ಧ್ವನಿಯನ್ನ ಅವ್ರು ಕೇಳಿಸ್ಕೊಂಡಿದ್ದಾರೆ, ತಮ್ಮ ವಿನಂತಿಯನ್ನ ಅವ್ರು ಕೇಳಿಸ್ಕೊಂಡಿದ್ದಾರೆ. ನಮ್ಮ ಸರ್ಕಾರ ಎಲ್ಲ ಜಾತಿ ಎಲ್ಲ ಧರ್ಮದ ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದೇ ಮಾನವ ಧರ್ಮಕ್ಕೆ ಜಯವಾಗ್ಲಿ ಅನ್ನುವಂಥ ಉದ್ದೇಶದಿಂದ, ಬಸವಣ್ಣನವರ ತತ್ವದ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ. ತಮ್ಮ ಏನು ಎಂಟು ಬೇಡಿಕೆಗಳಿದಾವೆ, ಖಂಡಿತವಾಗ್ಲೂ ಅದನ್ನ ಸರ್ಕಾರ ಪೂರ್ತಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಮೊನ್ನೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ಬಂದಾಗ ನಾನು ಸಮಾಜದ ಹಿರಿಯರಿಗೆ ಆ ಒಂದು ತತ್ತಿಯ ವಿಚಾರವಾಗಿ ಹೇಳ್ದೆ, ಯಾರೂ ಕೂಡ ತಪ್ಪು ಕಲ್ಪನೆಯನ್ನ ಮಾಡಬಾರ್ದು. ಯಾಕಂತಂದ್ರೆ ಈ ದೇಶದಲ್ಲಿ ಸಂವಿಧಾನ ಯಾವುದಿದೆ ಅಂತಂದ್ರೆ, ನೀವು ಏನು ಊಟ ಮಾಡ್ತೀರೋ ಅದಕ್ಕೆ ತಮಗೆ ಸ್ವತಂತ್ರ ಇದೆ, ಏನ್ ಬಟ್ಟೆ ಹಾಕೋಬೇಕಂತೀರೋ ಅದಕ್ಕೆ ಸಂವಿಧಾನದಲ್ಲಿ ಸ್ವತಂತ್ರ ಇದೆ, ಏನು ಆಚಾರ ವಿಚಾರ ಪ್ರಚಾರ ಏನ್ ಮಾಡ್ತೀರೋ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ನಮಗೆ ಸ್ವತಂತ್ರ ಇದೆ. ಸೊ ಖಂಡಿತವಾಗ್ಲೂ ಮೈನಾರಿಟಿ ಯಾವ ಜೈನ ಕಮ್ಯುನಿಟಿಯ ಏಡೆಡ್ ಸ್ಕೂಲ್ಗಳಿದಾವೆ, ಅವ್ರು ಯಾರಿಗೂ ಕೂಡ ತತ್ತಿಯನ್ನ ನಾವು ಕಂಪಲ್ಸರಿ ಮಾಡಲ್ಲ, ಮಾಡ್ಲಿಕ್ಕೂ ಬಿಡೋದಿಲ್ಲ. ಅದು ನಿಮ್ಮ ನಿಮ್ಮವರ ಇಷ್ಟ. ಯಾರು ಸ್ಕೂಲ್ದವ್ರು ಬೇಕಂತಾರೆ ಅವ್ರು ತಗೊಳ್ಬಹುದು, ಯಾರು ಬೇಡ ಅಂತಾರೆ ನಾವು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ. ಇದು ನಮ್ಮ ಸರ್ಕಾರದ ಆದೇಶ ಆಗಿದೆ, ಇದು ಆರ್ಡರ್ ಜೀವೋ ಆಗಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾಕಂತಂದ್ರೆ ತಮ್ಮ ಮನಸ್ಸಿನ ವಿರುದ್ಧವಾಗಿ ಸರ್ಕಾರ ಯಾವುದೇ ಕಾನೂನನ್ನ ಜಾರಿಗೆ ತರೋದಿಲ್ಲ ಅನ್ನುವಂಥ ಒಂದು ಭರವಸೆ ಕೊಟ್ಟು, ಪೂಜ್ಯರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಸರ್ಕಾರದ ಮೇಲೆ, ನನ್ನ ಮೇಲೆ ಇರಲಿ ಅಂತ ಹೇಳಿ ತಮಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಜಿನೇಂದ್ರ.